ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಏನು ಇದ್ರ ಬಗ್ಗೆ ಮಾತಾಡ್ಬೇಕಾ? ಇಲ್ಲ, ಇವತ್ತು ಏನು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಆನಂದ್ ರೆಡ್ಡಿ ಅವರು ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಮುಖಂಡರಾದ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು, ಮತ್ತೆ ಎಮ್ ಎಲ್ ಸಿ ಆದ ಗೋವಿಂದರಾಜ್ ಅಣ್ಣವರು, ಮತ್ತೆ ಮಾಜಿ ಎಮ್ ಎಲ್ ಸಿ ಆದ ಚೌಡ ತೂಪಲ್ ಚೌಡರೆಡ್ಡಿ ಅಣ್ಣವರು, ಮತ್ತೆ ಮುಳಬಾಗಿಲು ಕ್ಷೇತ್ರದ D C C bank D D C C bank director ಆದ ರಘುಪತಿ ರೆಡ್ಡಿ ಅಣ್ಣವರು, ಕೋಮಲ್ ಡೈರೆಕ್ಟರ್ಸ್ ಆದ ಕಾಡೇನಹಳ್ಳಿ ನಾಗರಾಜಣ್ಣವರು, ಮತ್ತೆ ತಾಲೂಕು ತಾಲೂಕು ಅಧ್ಯಕ್ಷರಾಗಿದ್ದಾರೆ, ಮತ್ತೆ ಇನ್ನೊಬ್ಬ ಡೈರೆಕ್ಟರ್ ಆದ ಸಾಮೇಗೌಡರು, ಮತ್ತೆ ಮುಳಬಾಗಿಲು ಕ್ಷೇತ್ರದ ಎಲ್ಲ ಜಾ- ಜ- ಜಾತ್ಯತೀತ ಜನತಾದಳ ಮುಖಂಡರು ಮತ್ತೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಅವರು ಏನು ಇವತ್ತು ಆದರದ ಒಂದು ಸ್ವಾಗತ ಕೊಟ್ಟಿದ್ದಾರೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ. ಇವತ್ತು ಬಂದು ಎಲ್ಲರಿಗೂ ಚಿರಋಣಿ ಆಗಿರ್ತೀವಿ ಪ- ಪಕ್ಷದ ವತಿಯಿಂದ. ಮತ್ತೆ ಎಲ್ಲ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬ ಹಬ್ಬದ ಶುಭಾಶಯಗಳು.